Joint pain, knee replacement, orthopedic doctor ನಮ್ಮ ಜೊತೆ ಮಾತಾಡಿರುವಂಥದ್ದು. ಆ, ಮಂಡಿ ಚಿಪ್ಪು ಸಮ್ದು ಹೋದಾಗ ಅದನ್ನು ಹೇಗೆ ರಿಪ್ಲೇಸ್ಮೆಂಟ್ ಮಾಡ್ತಾರೆ, ಅದಕ್ಕೆ ಮುಂಚೆ ನಾವು ಹೇಗೆ ಪ್ರಿಕಾಕ್ಷನ್ ತೊಗೊಳ್ಬೇಕು, ಯಾವ್ಯಾವ ರೀತಿ ಜನಗಳಿಗೆ ಈ ಮಂಡಿ ಚಿಪ್ಪುನ ಆಪರೇಷನ್ ಅವಶ್ಯಕತೆ ಇದೆ?
ನಾನು ಡಾಕ್ಟರ್ ಚಂದ್ರಮೌಳಿ. ನಾನು ಇಲ್ಲಿ ಯುನೈಟೆಡ್ ಹಾಸ್ಪಿಟ್ಲಲ್ಲಿ ಕನ್ಸಲ್ಟೆಂಟ್ ಆಗಿ ಇದ್ದೀನಿ with lead consultant and H O D of orthopedics. So ಇಲ್ಲಿ ನಾನು ಅನೇಕ ಒ ಪಿ ಡಿ ನಡೆಸ್ತೀನಿ, ಸರ್ಜರೀಸ್ ಮಾಡ್ತೀನಿ, ಪೇಷಂಟ್ಸ್ ಅಡ್ಮಿಷನ್ ಆಗುತ್ತೆ, we take care of them.
Yes sir. ಹಾಗೆ ಈಗ ಆರ್ಥೋಪೆಡಿಕ್ ಅಂದರೆ ನಮಗೆ ಒಂದು ಮೂವತ್ತೈದು ವರ್ಷ ಆದಮೇಲಿಂದ ಈ ಜಾಯಿಂಟ್ ಪೇನ್ಗಳು ಶುರು ಆಗಿಬಿಡುತ್ತೆ.
ಹೌದು.
ಸೊ ಅದೊಂದು ಐವತ್ತು ವರ್ಷ ಆದಮೇಲೆ ಸಾಕು, ಜಾಯಿಂಟ್ ಪೇನ್ ಶುರು ಆಗುತ್ತೆ. ಅವರು ದಪ್ಪಕ್ಕಿರಲಿ ಸಣ್ಣಕ್ಕಿರಲಿ, ಬಟ್ ಎಲ್ಲರಿಗೂ ಈ ಥರ ಜಾಯಿಂಟ್ ಪೇನ್ ಬರುತ್ತಾ?
ಹ್ಞೂ ಹೌದು
ಇದು ಹೇಗೆ ಬರುತ್ತೆ?
ಹೌದು ಯಾ ಓಕೆ
ಇದು ಪ್ರಿಕಾಕ್ಷನ್ ಆದರೂ ಹೇಗೆ, ನಾವು ಹೇಗೆ ನಾವು ಪ್ರಿಕಾಕ್ಷನ್ ತಗೋಬೇಕು, ಆದಮೇಲೆ ಬಂದವ್ರದ್ದು ಹೇಗೆ, ಎಲ್ಲವೂ ಕೂಡ ಒಟ್ಟಾಗಿ ಮಾತಾಡುವ.
ಓಕೆ.
ಈಗ ಮೊದಲು ಸೊ ಹೇಗೆ ಪ್ರಿಕಾಕ್ಷನ್ ತಗೋ, ಜಾಯಿಂಟ್ ಪೇನ್ ಹೇಗೆ ಶುರುವಾಗುತ್ತೆ?
ಜಾಯಿಂಟ್ ಪೇನ್ ಎಲ್ಲರಿಗೂ ಬರುತ್ತೆ.
ಹ್ಞೂ
ಓಕೆ, ಯಾಕಂದರೆ ನಾವು ಹುಟ್ಟಿದ ಮೇಲೆ ನೆಕ್ಸ್ಟ್ ಮಾಡೋದೇ ಮೂಮೆಂಟ್. ಓಕೆ, ಆವತ್ತಿಂದನೇ ಶುರು ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಮೂಮೆಂಟ್ ಮಾಡೋದ್ರಿಂದ ಏನಾಗುತ್ತೆ, ಕೆಲವು ಸರಿ ನಾವು ಲಿಮಿಟಲ್ಲಿ ಮಾಡಿದ್ರೆ ನೋವು ಬರಲ್ಲ.
ಹ್ಞೂ ಬರಲ್ಲ.
ಒಂದೊಂದು ಸರಿ ನಾವು ನಮ್ಮ ಕೆಪಾಸಿಟಿಗಿಂತ ಜಾಸ್ತಿ ಸ್ವಲ್ಪ ಮೂಮೆಂಟು, ವಾಕಿಂಗು, ಎಕ್ಸಸೈಸ್ ಮಾಡಿದ್ರೆ ನೋವು ಬರುತ್ತೆ.
ಹಾಂ ಹ್ಞೂ ಹ್ಞೂ
ಬಟ್ ಆ ನೋವು ಡಿಸೀಸ್ ಪೇನ್ ಅಲ್ಲ, ಅದೇನು ಕಾಯಿಲೆ ಪೇನ್ ಅಲ್ಲ.
ಓಕೆ ಓಕೆ ಓಕೆ
ಏನಕ್ಕಂದರೆ ಅದು ನಮ್ಮ ಕೆಪಾಸಿಟಿಗಿಂತ ಜಾಸ್ತಿ ಮೂವ್ ಮಾಡಿದಾಗ ನೋವು ಬರುತ್ತೆ, ಆ ಕ್ಷಣಕ್ಕೆ ನೋವು ಬರುತ್ತೆ.
ಆ ಕ್ಷಣಕ್ಕೆ ಆ ನೋವು ಬರುತ್ತೆ, ಒಂದೆರಡು ದಿನ ಇರುತ್ತೆ ಅದು ಅಷ್ಟೇ.
ಒಂದು ದಿವಸ, ಎರಡು ದಿನ, ಒನ್ ಅವರ್, ಎರಡು ಅವರ್ ಇರುತ್ತೆ, ರೆಸ್ಟ್ ತಗೊಂಡಿದ್ದು ಹೋಗ್ಬಿಡ್ತದೆ.
ಹ್ಞೂ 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 ಹ್ಞೂ
ಬಟ್ ಅದು ಹೋಗೋಕ್ಕಿಂತ ಮುಂಚೆ ನಾವು ತಿರ್ಗಾ ಸ್ಟ್ರೈನ್ ಮಾಡಿಕೊಂಡ್ರೆ ಅದು ಕ್ಯುಮ್ಯುಲೇಟಿವ್ ಆಗಿ ಅದು ಒಟ್ಟುಗೂಡಿ ಇನ್ನೊಂದು ಜಾಸ್ತಿ ದಿನ ಇರುತ್ತೆ.
ಹ್ಞೂ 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 ಹ್ಞೂ
ಆಗ ಒಂದು ದಿವಸ, ಎರಡು ದಿನ, ನಾಲ್ಕು ದಿನ ಇದ್ದಾಗ ಏನಾಗುತ್ತೆ, ಸೊ ನೋವು ಇರೋವಂಥ ಮನುಷ್ಯನಿಗೆ ಹೆದರಿಕೆ ಬರುತ್ತೆ, ಓ ಇದೇನೋ ಆಗ್ಬಿಟ್ಟಿದೆ, ಏನೋ ತೊಂದರೆ ಇದೆ.
ಕರೆಕ್ಟ್. ಹ್ಞೂ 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 ಆಗ್ಬಿಟ್ಟಿದೆ ಅಂತ. ಹಾಂ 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 ಕ್ಲೋಸ್.
ಅದರಲ್ಲೂ ಒಂದೊಂದು ಸರಿ ಸ್ವಲ್ಪ ಊದ್ಕೊಂಡ್ಬಿಟ್ಟು ಸ್ವಲ್ಪ ನಡೆಯೋಕ್ಕೆಲ್ಲ ಕುಂಟ್ತನ ಬಂದರೆ ಓ ಇದೇನೋ ತೊಂದರೆ ಆಗ್ಬಿಟ್ಟಿದೆ ಅಂತ ಹೆದರ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ ಹೆದರ್ಕೊಂಡ್ಬಿಡ್ತಾರೆ.
Eighty ninety percent of the time ಅದು ಏನೂ ತೊಂದರೆ ಇರಲ್ಲ. ಜಸ್ಟ್ ಸ್ವಲ್ಪ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ನು, ಸ್ವಲ್ಪ ರೆಸ್ಟು, ಸ್ವಲ್ಪ ಮಾಡೋ ಕೆಲಸದಲ್ಲಿ ಲಿಮಿಟೇಷನ್ ಮಾಡ್ಕೊಂಬಿಟ್ರೆ ಅದಾಗದೇ ವಾಸಿ ಆಗೋಗುತ್ತೆ.
ಓಕೆ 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 ಹ್ಞೂ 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 ಓಕೆ. ಈಗ ಎಷ್ಟು ವಯಸ್ಸಿಂದ ಎಷ್ಟು ವಯಸ್ಸುವರೆಗೂ ಜಾಯಿಂಟ್ ರಿಪ್ಲೇಸ್ಮೆಂಟು ಇದು ಇದು ಬರುತ್ತೆ?
ಓಕೆ,
ನೀವು ಜಾಯಿಂಟ್ ರಿಪ್ಲೇಸ್ಮೆಂಟ್ ಎಕ್ಸ್ಪರ್ಟ್ ಸರ ನೀವು?
ಯೂಶ್ವಲಿ ಹೌದು ಹೌದು ಸರ್, ನಾನು ಮೇಯ್ನಾಗಿ ಮಾಡೋದು joint replacement surgeries, same direct primary plus revision ಮತ್ತು ಡಿಫಿಕಲ್ಟ್ ರಿವಿಷನ್ನು ಎಲ್ಲ ಮಾಡ್ತೀನಿ.
ಎಸ್. ಹ್ಞೂ Okay.
But most of the time eighty ninety percent of the time joint replacement surgery ಮಾಡೋದು ಸೀನಿಯರ್ ಗ್ರೂಪಲ್ಲಿ, ಅಂದರೆ ಒಂದು ಅರವತ್ತು ವಯಸ್ಸು ಆದಮೇಲಿಂದ.
ಹ್ಞೂ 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 ಓಕೆ.
ಆಮೇಲೆ ಅರವತ್ತು ವಯಸ್ಸು ಆದಮೇಲಿಂದ ವಯಸ್ಸು ನಮಗೆ ನಂಬರ್ ಅಲ್ಲ.
ಹ್ಞೂ ಹ್ಞೂ
ಸೊ ಏನಾಗುತ್ತೆ, ಅರವತ್ತು ವಯಸ್ಸು ಆದಮೇಲಿಂದ ಪ್ರತಿ ವರ್ಷವೂ ಬಯೋಲಾಜಿಕಲ್ ಏಜ್ ನಾವು ಕನ್ಸಿಡರ್ ಮಾಡ್ತೀವಿ.
ಹ್ಞೂ ಹ್ಞೂ
ಹೆಂಗಂದರೆ ಈಗ ಎಪ್ಪತ್ತು ವಯಸ್ಸು ಎಂಬತ್ತು ವಯಸ್ಸವ್ರೂ ಅರವತ್ತು ವಯಸ್ಸಷ್ಟು ಬಯಾಲಜಿ ಇದ್ದರೆ ಅವ್ರಿಗೆ ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ.
ನಾನು ಮ್ಯಾಕ್ಸಿಮಮ್ ಏಜ್ ಗ್ರೂಪಲ್ಲಿ ಮಾಡಿರೋ ನೈಂಟಿ ನೈಂಟಿ ಫೈವಲ್ಲಿ. ಸೊ ಅವ್ರದ್ದು ಬಯಾಲಜಿ, ಮೆಡಿಕಲ್ ಫಿಟ್ನೆಸ್ ಎಲ್ಲ ನೋಡಿದ್ರೆ Something like sixty sixty five ಇದ್ದಾರೆ.
ಹೌದಾ? ಹ್ಞೂ ಕರೆಕ್ಟ್
ಸೊ ಅಂಥವ್ರಿಗೆ ಬೈ ನಂಬರ್ ಹೋಗಲ್ಲ ನಾವು.
ಹ್ಞೂ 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 ಓಕೆ
ಅಂಥವ್ರಿಗೆ ನಾವು ಬಯೋಲಾಜಿಕಲ್ ಏಜ್ ನೋಡಿಕೊಂಡು ಮಾಡ್ತೇವೆ.
ಓಕೆ ಆ ಬಾಡಿ ಕೆಪಾಸಿಟಿ ಮೇಲೆ ಹೋಗುತ್ತೆ.
ಬಾಡಿ ಕೆಪಾಸಿಟಿ ಮೇಲೆ, ಮೆಡಿಕಲ್ ಫಿಟ್ನೆಸ್ ಮೇಲೆ.
ಓಕೆ, ಅವ್ರು ತೊಂಬತ್ತೈದು ವರ್ಷ ಆಗಿದ್ರು ಕೂಡ ಅರವತ್ತೈದು ವರ್ಷದ ಕೆಪಾಸಿಟಿ ಅವ್ರಿಗಿರುತ್ತೆ, ಅಂಥವ್ರಿಗೆ ನೀವು ಮಾಡ್ತೀರಿ.
ಹಾಂ ಹಾಂ ಕೆಪಾಸಿಟಿ ಇರುತ್ತೆ, ಅಂಥವ್ರಿಗೆ ಮಾಡ್ತೀವಿ. ಅದೇ ಈಗ ಎಂಬತ್ತು ತೊಂಬತ್ತಾಗಿ ಅವ್ರಿಗೆ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿ ಮಾಡಿದ್ರು ಅವ್ರು ಅದನ್ನು ಉಪಯೋಗಿಸ್ಲಿಲ್ಲ ಅಂದರೆ ಅದು ಯೂಸ್ ಇರಲ್ಲ ಮಾಡಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಮೆಡಿಕಲಿ ಫಿಟ್ ಇರಬೇಕು ಅವರು.
ಓಕೆ ಓಕೆ ಕರೆಕ್ಟ್, ಮೆಡಿಕಲ್ ಫಿಟ್ ಇರಬೇಕು.
ಹಾಂ ಹ್ಞೂ ಹೌದು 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 ಇಲ್ಲ.
ಈಗ ಕೆಲವರಿಗೆ ನಂಗೆ ವಯಸ್ಸಾದರೂ ಕೂಡ ನಡೆಯೋಕ್ಕಾಗ್ತಿಲ್ಲ, ಜಾಯಿಂಟ್ ಪೇನ್ ಇದೆ, ರಿಪ್ಲೇಸ್ ಮಾಡಿ ಅಂತ ಒಂದು ತೊಂಬತ್ತೈದು ವರ್ಷದವ್ರು ಬಂದರೆ ಆ ಮೆಡಿಕಲ್ ಫಿಟ್ ಇಲ್ಲ ಅಂತಂದರೆ ಅವ್ರಿಗೆ ಮಾಡೋದಕ್ಕಾಗಲ್ಲ ಅಂತೀನ?
ಯಾಕಂದರೆ ಈಗ ಫಾರ್ ಎಕ್ಸಾಂಪಲ್ ಈಗ ತೊಂಬತ್ತೈದು ವಯಸ್ಸು ಅಂತ ಎಕ್ಸಾಂಪಲ್ ತಗೊಂಡ್ರು, ಈಗ ಅವ್ರಿಗೆ ಹೆಂಗೆ ಮಾಡ್ತೀವಿ ಅಂದರೆ ಅವ್ರದ್ದು heart, lung, liver, kidney, brain ಇದು ನಮಗೆ ಭಾಳ ಇಂಪಾರ್ಟೆಂಟ್.
ಹಾಂ ಹ್ಞೂ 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 ಓ ಹೌದಾ?
ನಾನು ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿ ಆಗಿದ್ದ ಸರ್ಜನ್ ಆಗಿದ್ರು ನನಗೆ heart, lung, liver, kidney, brain ಇದು ಮೋಸ್ಟ್ ಇಂಪಾರ್ಟೆಂಟ್.
ಹಾಂ,
ಅದು ಚೆನ್ನಾಗಿದ್ರೇ ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡೋಕ್ಕಾಗೋದು.
ಹೌದಾ?
ಈಗ ಅದರಲ್ಲಿ ಯಾವ್ದಾದ್ರು ಕಷ್ಟ ಇದ್ದು ಸರ್ಜರಿ ಮಾಡಿದ್ಮೇಲೆ ಅದು ರಿಕವರ್ ಮಾಡಲಿಲ್ಲ ಅಂದರೆ even the best joint will fail.
ಓಕೆ. ಹ್ಞೂ ಹ್ಞೂ ಹ್ಞೂ
Okay, ಯಾಕಂದರೆ Use ಮಾಡೋಕ್ಕಾಗಲ್ವಲ್ಲ patient, ಅದಕ್ಕಾಗಿ.
Okay okay.
ಓಕೆ, ಸೊ ಅದಕ್ಕೆ heart, lung, liver, kidney, brain ಇಷ್ಟು ಚೆನ್ನಾಗಿದ್ರೆ ಅಂದರೆ ಮೆಡಿಕಲ್ ಫಿಟ್ನೆಸ್ ಮಾಡ್ತೀವಿ ನಮ್ಮ.
ಹಾಂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಅವ್ರ ಫಿಟ್ನೆಸ್ ಕೊಟ್ಮೇಲೆ ನಾವು ಹೋಗಿ ಆಪ್ರೇಷನ್ ಥಿಯೇಟ್ರಲ್ಲಿ ಮಾಡೋಕ್ಕೆ ಸಾಧ್ಯ.
ಮಾಡಿ ಹ್ಞೂ ಹ್ಞೂ ಆಪ್ರೇಷನ್ ಮಾಡೋದು. ಓಕೆ, ಅವ್ರು ಗೋ ಹೆಡ್ ಅಂದಮೇಲೆ.
ಹೌದು, ಓಕೆ, ಗೋ ಹೆಡ್ ಅಂದಮೇಲೆ ಆಗ ಮಾಡಿ, ಆಗ heart, lung, liver, kidney, brain ಎಲ್ಲ ತಡೆಯುತ್ತೆ ಮಾಡೋ ಸರ್ಜರಿನ.
ಓಕೆ
ಆಗ patient will enjoy that surgical pain relief and mobility.
ಓಕೆ ಓಕೆ. ಹ್ಞೂ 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 Okay.
Surgery ಮಾಡೋದೇ ಪೇಯ್ನ್ ರಿಲೀಫ್ ಕೊಡೋದಕ್ಕೆ, ಪೇಯ್ನ್ ರಿಲೀಫ್ ಜೊತೆಗೆ ಮೊಬಿಲಿಟಿ, ಓಡಾಡೋದಕ್ಕೆ, ಅವ್ರದ್ದು ದಿನಚರಿನ ಅವ್ರ ಪಾಠಕ್ಕೆ ಅವ್ರು ಮಾಡೋಷ್ಟು ಕೆಪಾಸಿಟಿನಲ್ಲಿ with Little help.
ಮೊಬಿಲಿಟಿ, ಓಡಾಡೋದಕ್ಕೆ. ಹೌದು. ಹ್ಞೂ ಹ್ಞೂ okay. ಇಡ್ಲಿ ಹೆಲ್ಪ್. ಈಗ ಜಾಯಿಂಟ್ ಪೇನಲ್ಲಿ ಇವಾಗ ರಿಪ್ಲೇಸ್ಮೆಂಟ್ ಅಂತ ಹೇಳ್ತೀರಿ, ಅದು ಪೂರ್ತಿ ಹೆಂಗೆ ತೆಗಿತೀರಾ ಅದು ಜಾಯಿಂಟಲ್ಲಿ?
ಹೌದು ಹೌದು ಹ್ಞೂ ಹೌದಾ.
ಬರೀ ಲೆಗ್ ಪೇನ್ ಮಾತ್ರ ಜಾಸ್ತಿ ಬರುತ್ತಲ್ಲ, ಆ, ಇದು ಕೈ ಏನೂ ಆಗಲ್ಲ?
ಹಾಂ, ಮೋಸ್ಟ್ ಆಫ್ the time ಇಲ್ಲ, eighty ninety percent of the time lower limb joint replacement surgery ಮಾಡ್ತೀವಿ. ಅದರಲ್ಲೂ knee replacement, total knee replacement ಮಾಡ್ತೀವಿ.
okay. ಹ್ಞೂ ಹ್ಞೂ ಮಂಡಿ ಚಿಪ್ಪು ಜೋಡಣೆ.
ಅದು ಏನಂದರೆ ಮಂಡಿ ಚಿಪ್ಪು ಜೋಡಣೆ.
ಹಾಂ ಹಾಂ.
ಅಂದರೆ ಮಂಡಿ ಚಿಪ್ಪು ಅಂದರೆ ಭಾಳಷ್ಟು ಜನರಿಗೆ ಮುಂದ್ಗಡೆ ಇರೋ ಮಂಡಿ ಚಿಪ್ಪು ಅಂದ್ಕೊಳ್ತಾರೆ, ಅದಲ್ಲ.
ಹ್ಞೂ ಹ್ಞೂ
ಪೂರ್ತಿ ತೊಡೆ ಮೂಳೆಯನ್ನು ಕಾಲು ಮೂಳೆ ಮಧ್ಯದಲ್ಲಿ ಆಗುವಂಥ ಜಾಯಿಂಟ್ಗೆ ನೀ ಜಾಯಿಂಟ್ ಅಂತೀವಿ.
ಹಾಂ ಹಾಂ ಹಾಂ. ಓಕೆ.
ಆಮೇಲೆ ತೊಡೆ ಮೂಳೆಗೂ ಸೊಂಟದ ಮೂಳೆಗೂ ಜೋಡಣೆ ಜಾಗಕ್ಕೆ ಹಿಪ್ ಅಂತೀವಿ. ಓಕೆ, ಈ ಎರಡು ಜಾಯಿಂಟ್ ಮೇಜರಾಗಿ ರಿಪ್ಲೇಸ್ಮೆಂಟ್ ಆಗೋದು.
ಹಾಂ ಹಾಂ. ಓಕೆ.
ಅದು ninety percent of the time joint replacement knee ಅಥವಾ ಹಿಪ್ ಆಗುತ್ತೆ.
ಹ್ಞೂ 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 ಹ್ಞೂ
Very rarely shoulder, even very rarely elbow replacement ಆಗುತ್ತೆ.
ಓಕೆ. ಸೊ ಈ ಜಾಯಿಂಟ್ ರಿಪ್ಲೇಸ್ಮೆಂಟು ಈಗ ಕೆಲವು ಹುಡುಗರು ಇರ್ತಾರೆ ಆ್ಯಕ್ಚುಲಿ, ಹುಡುಗರು ನಾನು ಒಂದೇ ಹೊಸಾಗಿನ ಜಿಮ್ಗೆ ಸೇರಿರ್ತಾರೆ, ಯಾರೋ ನೋಡ್ಬಿಟ್ಟು ಇದಕ್ಕಿದ್ದಂಗೆ ಜಿಮ್ ಜಾಸ್ತಿ ಮಾಡಿಬಿಡೋದು, ಅವಾಗೆಲ್ಲ ಜಾಯಿಂಟ್ ಪೇನ್ಸ್ ಅವಾಗೆಲ್ಲ ಬರುತ್ತೆ.
ಸೊ ಓಕೆ, ಹ್ಞೂ ಹೌದು ಹೌದು.
ಅಂಥವ್ರು ಕೂಡ ಮಾಡೋಕ್ಕೆ ಸಾಧ್ಯನಾ ಇದು?
ಇಲ್ಲ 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 ಇಲ್ಲ.
ಹಾಂ
ಅಂದರೆ ಈಗ ಜಿಮ್ಮಿಗೆ ಸೇರಿ ಪಕ್ಕದವ್ರು ನೋಡಿ ಅವ್ರ ಜೊತೆ ಕಂಪೇರ್ ಮಾಡ್ಕೊಂಡು ಇವ್ರ ಕೆಪಾಸಿಟಿನ ಅಥವಾ ಕಾಂಪೀಟ್ ಮಾಡೋಕ್ಕೆ ಹೋಗ್ಬಿಟ್ಟು ಜಾಯಿಂಟ್ ಪೇನ್ಸ್, ಮಸಲ್ ಪೇನ್ ಬರುತ್ತೆ.
ಹಾಂ ಹ್ಞೂ ಹ್ಞೂ ಓಕೆ. ಹಾಂ.
ಅಂಥವ್ರು ಆ್ಯಕ್ಚುಲಾಗಿ ರೆಸ್ಟ್ ತಗೊಂಡು ಸ್ವಲ್ಪ ಮಾಡಿಫಿಕೇಷನ್ ಮಾಡಿಕೊಂಡು ಸ್ವಲ್ಪ ಅವ್ರ ಕೆಪಾಸಿಟಿ ತಕ್ಕಾಗಿ ಅವ್ರ ಫಿಟ್ನೆಸ್ ಮಾಡಿಕೊಂಡು within sweet pain limit ಅವ್ರು ಪರ್ಫಾರ್ಮ್ ಮಾಡಬೇಕು.
ಹ್ಞೂ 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 ಹ್ಞೂ
ಆ ಸ್ವೀಟ್ ಪೇನ್ ಲಿಮಿಟಲ್ಲಿ ಪರ್ಫಾರ್ಮ್ ಮಾಡ್ಕೊಂಡು ಅವ್ರ ಕೆಪಾಸಿಟಿನೇ ಅವ್ರ ಮೇಲಕ್ಕೆ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವ್ರಿಗೆ ಒಳ್ಳೆ ಫಿಟ್ನೆಸ್ ಬರುತ್ತೆ.
ಹಾಂ ಹಾಂ. ಓಕೆ.
ಇಲ್ಲಾಂದರೆ ಏನಾಗುತ್ತೆ, ಈಗ ಇವ್ರಿಗೆ ಇನ್ನೂ ಶುರು ಮಾಡಿರ್ತಾರೆ, ಬಟ್ ಜಿಮ್ಮಲ್ಲಿ ನೆಕ್ಸ್ಟ್ ಟ್ರೆಡ್ಮಿಲಲ್ಲಿ ಅವ್ರ ಪಾಪ ಎರಡು ವರ್ಷ ನಾಲ್ಕು ವರ್ಷದಿಂದ ಮಾಡ್ತಿರ್ತಾರೆ.
ಹ್ಞೂ ಶುರು ಮಾಡಿರ್ತಾರೆ. ಹ್ಞೂ ಮಾಡಿರ್ತಾರೆ.
ಸೊ ಅವ್ರ ಸ್ಪೀಡು, ಪೇಸು ಮತ್ತು ಡ್ಯೂರೇಷನ್ನು ಜಾಸ್ತಿ ಇರುತ್ತೆ.
ಹ್ಞೂ
ಸೊ ಅವಾಗ ಇವ್ರು ಅವರಷ್ಟೇ ಆ ಒಂದನೇ ದಿವಸ ಮಾಡೋಕ್ಕೋದ್ರೆ ಏನಾಗುತ್ತೆ, ಟಯರ್ಡಾಗಿ ಹೋಗ್ತಾರೆ, ಏಕ್ಸ್ ಆ್ಯಂಡ್ ಪೇನ್ಸ್ ಆಗುತ್ತೆ, ನೆಕ್ಸ್ಟ್ ಡೇ ಜಿಮ್ಮಿಗೆ ಹೋಗಲ್ಲ.
ಹ್ಞೂ Yes sir, yes sir,
so ಅದರಿಂದ ಏನಾಗುತ್ತೆ, ಹಂಗೆ ರಿಪೀಟ್ ಆದಾಗ ಅವ್ರಿಗೆ ಜಿಮ್ ಇಂಜುರೀಸ್ ಆಗೋಕ್ಕೆ ಶುರು ಆಗುತ್ತೆ.
ಹ್ಞೂ
ಸೊ ಫಿಟ್ನೆಸ್ ಡೆವಲಪ್ ಆಗಲ್ಲ.
ಓಕೆ correct.
So they will remain on the lesser version.
Okay, ಅಂಥವರು ಕೂಡ ಜಾಯಿಂಟ್ ರಿಪ್ಲೇಸ್ಮೆಂಟ್ ಆಗಿದೆಯಾ?
ಇಲ್ಲ ಇಲ್ಲ ಇಲ್ಲ, ಅಂಥವ್ರಿಗೆ ಮಾಡೋದಿಲ್ಲ ಅವರು.
ಮಾಡೋದಿಲ್ಲ.
It is only because of lack of fitness ಆ ದಿನದ ಪೇನ್.
okay okay ಆ ದಿನದ ಪೇನು ಒಂದು ಮೂರು ನಾಲ್ಕು ದಿನ ಇರ್ಬೋದು, ಸೊ ಒಂದು ಒಂದು ವಾರ ಇರ್ಬೋದು ಅಷ್ಟೇ, ಅದು ಹೋಗ್ಬಿಡುತ್ತೆ.
ಎಕ್ಸಾಕ್ಟ್ಲಿ, ಹೌದು ಹೌದು, ಹೋಗ್ಬಿಡುತ್ತೆ.
ಮತ್ತು ಮಂಡಿ ಚಿಪ್ಪು ಪೂರ್ತಿ ಸೌದೋದಾಗ ಮಾತ್ರ ನೀವು ಈ ಈ ಒಂದು ಸಂದರ್ಭಗಳು ಬರೋದು ಅಲ್ಲ?
ಹ್ಞೂ, ಹೌದು. ಈ ಸಂದರ್ಭ ಮಂಡಿ ಚಿಪ್ಪು ಪೂರ್ತಿ ಯೂಶ್ವಲಾಗಿ ಅದು again eighty ninety percent of the time age ಆಗ್ತಿರಂಗೆ ಸವಿಯುತ್ತೆ.
ಯಾವ್ಯಾವ ಸಂದರ್ಭಗಳಲ್ಲಿ ಸೌದೋಗುವಂಥ ಚಾನ್ಸಸ್ ಇರುತ್ತೆ? ಹಾಂ ಹಾಂ ಹಾಂ
ಈಗ ಯೂಶ್ವಲಾಗಿ ಸವಿಯೋಕೆ ಶುರು ಆಗೋದೇ ಮೂವತ್ತು ನಲ್ವತ್ತಕ್ಕೆ ಶುರು ಆಗುತ್ತೆ.
ಹ್ಞೂ
ಹಂಗನ್ಬಿಟ್ಟು ಅಷ್ಟೊತ್ತಿಗೆ ಸರ್ಜರಿ ಮಾಡೋದಿಲ್ಲ ರೀ.
ಹ್ಞೂ ಹ್ಞೂ
ಅದು ಪೂರ್ತಿ ಸೌದು ಬೋನ್ ಆನ್ ಬೋನ್ ಆದಾಗ ಆವಾಗ ಅಷ್ಟೊತ್ತಿಗೆ ಅರವತ್ತು ಎಪ್ಪತ್ತು ವಯಸ್ಸಾಗಿರುತ್ತೆ.
ಹ್ಞೂ ವಯಸ್ಸಾಗಿ ಆಗಿರುತ್ತೆ.
ಅದು ಏಜ್ ರಿಲೇಟೆಡ್ ಆರ್ಥ್ರೈಟಿಸ್ ಆಗಿರುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಆ ಸರ್ಜರಿ ಅದು ಸೂಕ್ತವ ಅನ್ನೋದು ಅಸೆಸ್ ಮಾಡಿ ಡಿಸೈಡ್ ಮಾಡಿ ಪೇಷಂಟ್ಗೆ ಒಪ್ಕೊಂಡು ಮಾಡಿಸೋದು ಅದು.
ಓಕೆ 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 ಹೆಚ್ಚು ಮಂಡಿ ಸರ್ಜರಿ ಆಗುವಂಥದ್ದು ಅಥವಾ ಜಾಯಿಂಟ್ ಈ ಪ್ಲೇ ರಿಪ್ಲೇಸ್ಮೆಂಟ್ ಆಗೋದು ಯಾವ ಥರ ಕೆಲಸ ಮಾಡೋರಿಗೆ ಇದಾಗುತ್ತೆ?
ಓಕೆ ಓಕೆ ಇಲ್ಲ, ಎನಿ ಟೈಪ್ ಆಫ್ ಪರ್ಸನ್ಗೆ ಮಾಡ್ಬೋದು.
ಈಗ ತುಂಬ ಸ್ಪೋರ್ಟ್ಸ್ ಮ್ಯಾನ್ಗಳಿರ್ತಾರೆ, ರೈತರುಗಳು ಹೊಲದಲ್ಲಿ ದಿನನಿತ್ಯ ಕೆಲಸ ಮಾಡ್ತಿರ್ತಾರೆ.
ಹಾಂ ಹಾಂ, ಹೌದು ಹೌದು
ಅದಕ್ಕಿಂತ ಹೆಚ್ಚಾಗಿ ಸಿಟಿ ಒಳಗಡೆ ಇರ್ತಾರಲ್ಲ ಸರ್, ಅವ್ರಿಗೆ ಜಾಯಿಂಟ್ ಪೇನ್ ಜಾಸ್ತಿ ಆಗುತ್ತೆ ರಿಪ್ಲೇಸ್ಮೆಂಟು.
ಹೌದು ಹೌದು ಹೌದು
ರೈತ ಬೆಳಗಿನ ಸಂಜೆವರೆಗೂ ಕೆಲಸ ಮಾಡ್ತಿರ್ತಾನೆ, ಆ ಎತ್ತುಗಳ ಜೊತೆ ಅವನು ಓಡಾಡ್ತಿರ್ತಾನೆ, ಬಟ್ ಅವ್ರಿಗೆಲ್ಲ ಜಾಸ್ತಿ ಜಾಯಿಂಟ್ ಪೇನೇ ಆಗಲ್ಲಲ್ಲ, ಅಂದರೆ ರಿಪ್ಲೇಸ್ಮೆಂಟ್ ಆಗಲ್ಲ ಜಾಸ್ತಿ ಅಲ್ಲ?
ಹೌದು ಹೌದು ಹೌದು, ನಿಜ. ಹಾಂ ಹಾಂ, ಇಲ್ಲ, ಎಲ್ಲರಿಗೂ ಎಲ್ಲರಿಗೂ ಸವಿಯುತ್ತೆ.
ಹೌದಾ?
ಆಮೇಲೆ ಎಲ್ಲರದ್ದು ಅವ್ರವ್ರ ಗ್ರೇಡ್ ತಕ್ಕಾಗಿ, ಅವ್ರವ್ರದ್ದು ಡಿಸೆಬಿಲಿಟಿ ತಕ್ಕಾಗಿ. ಮೇಯ್ನಾಗಿ ಇಲ್ಲಿ ಏನಂದರೆ ಆರ್ಥ್ರೈಟಿಸಲ್ಲಿ ಡಿಸೆಬಿಲಿಟಿ ಅಂದರೆ ಡೇ ಟು ಡೇ ವರ್ಕ್ ಮಾಡೋದಕ್ಕೂ ಕಷ್ಟ ಆಗುತ್ತೆ, ಅಥವಾ ಇನ್ನೊಬ್ಬರದ್ದು ಸಹಾಯ ತಗೊಂಡು ಕುಂಟತನದಲ್ಲಿ ಮಾಡ್ತಾ ಇದ್ದಾರೆ ಅಂದರೆ that is the best indication.
ಕರೆಕ್ಟ್ ಕರೆಕ್ಟ್. ಹ್ಞೂ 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 ಹ್ಞೂ
ಅದನ್ನು ಕನ್ಫರ್ಮ್ ಮಾಡ್ಕೊಳ್ಳೋದು ಬರೀ ಒಂದು ಸಿಂಪಲ್ ಎಕ್ಸ್ರೇನಲ್ಲಿ.
ಬೆಸ್ಟ್ ಎಜುಕೇಷನ್.
ಎಕ್ಸ್ರೇ ಮಾಡಿ ನೋಡ್ತೀವಿ, ಮೂಳೆ ಮೂಳೆ ಮೇಲೆ ಕೂತ್ಬಿಟ್ಟಿದೆ ಅಂದರೆ joint replacement surgery the best ಅದಕ್ಕೆ.
ಹ್ಞೂ ಹ್ಞೂ ಓಕೆ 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 ಅದು ಸಮದೋಗಿದೆ ಅಂತ ಅರ್ಥ.
ಹೌದು ಹೌದು, ಸೌದೋಗಿದೆ ಅಂತ. ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯಲ್ಲಿ ಏನು ಮಾಡ್ತೀವಿ ಅಂದರೆ ಸೌದೋಗಿರೋ ಮೂಳೆನ ಪೂರ್ತಿ ತೆಗೆದುಬಿಟ್ಟು ಸೈಜಲ್ಲಿ, ಆಮೇಲೆ ಆ ಪೇಷಂಟ್ಗೆ ಬೇಕಾಗಿರೋಂಥ ಸೈಜ್ ಆಗಲೇ ರೆಡಿಯಾಗಿರುತ್ತೆ, ಅದನ್ನು ಟ್ರಯಲ್ ಮಾಡ್ತೀವಿ.
ಹ್ಞೂ ಹ್ಞೂ ಓಕೆ
ಯಾವುದು ಕರೆಕ್ಟ್ ಬೆಸ್ಟ್ ಫಿಟ್ ಇರುತ್ತೋ ಅದೇ ಸೈಜ್ದು ಒರಿಜಿನಲ್ ಇಂಪ್ಲಾಂಟು ಅದು ಬಂದು ಪ್ಲಾಸ್ಮಾ ಸ್ಟರ್ಲೈಸ್ ಆಗಿ ಸ್ಟರೈಲ್ ಪ್ಯಾಕಲ್ಲಿರುತ್ತೆ.
ಹ್ಞೂ ಓಕೆ.
ಅದನ್ನು ಓಪನ್ ಮಾಡ್ಕೊಂಡು ಅದನ್ನು ನಾವು ಫಿಕ್ಸ್ ಮಾಡ್ತೀವಿ ಜಾಯಿಂಟ್ಗೆ.
ಒಂದು ಸಲ ಆದಮೇಲೆ ಮತ್ತೆ ಪೇನ್ ಆಗಲ್ಲ, ಬರಲ್ಲ.
ಇಲ್ಲ, ಅಂದರೆ ಪೇಯ್ನ್ ಅಂದರೆ ಆರ್ಥ್ರೈಟಿಸ್ ಪೇಯ್ನ್ ಆಲ್ಮೋಸ್ಟ್ ಝೀರೋ ಆಗೋಗುತ್ತೆ.
ಓಕೆ.
ಬಟ್ ಪೇಷಂಟ್ಗೆ ನಾವು ಅವ್ರದ್ದು ಮಸಲ್ಲು, ಲಿಗಮೆಂಟು, ಟೆಂಡನ್ ಇನ್ನೂ ಇಂಟ್ಯಾಕ್ಟ್ ಇಟ್ಟಿರ್ತೀವಿ. ಆ ಮಸಲ್, ಲಿಗಮೆಂಟ್, ಟೆಂಡನಲ್ಲಿ ಪೇಯ್ನ್ ಆಗುತ್ತೆ, ಅದು ಸ್ಟ್ರೈನ್ ಪೇಯ್ನ್.
ಹ್ಞೂ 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 ಹ್ಞೂ
ಅದು ಅಷ್ಟೇ, ಮೂಮೆಂಟ್ ಬಂದಮೇಲೆ, ಶಕ್ತಿ ತಗೊಂಡ್ಮೇಲೆ, ಸರ್ಜಿಕಲ್ ವೂಂಡ್ ಹೀಲ್ ಆದಮೇಲೆ ಅದು ಝೀರೋ ಆಗೋಗುತ್ತೆ ಸಾಕಷ್ಟು.
ಹ್ಞೂ ಹ್ಞೂ ಓಕೆ. ಅವನು ಅದೇ ವೆಯ್ಟ್ ಎಲ್ಲ ಎತ್ಬೋದಾ? ಅದು ಮಾಮೂಲಿ ಅಂದರೆ ರೆಗ್ಯುಲರ್ ಲೈಫ್ ಏನಿರುತ್ತೋ ಆ ಲೈಫ್ ಇರ್ಬೋದು.
ವೆಯ್ಟ್ ಎಲ್ಲ ಎತ್ಬೋದು, ಹಾಂ ಹಾಂ ರೆಗ್ಯುಲರ್ ಲೈಫ್ ಏನೇನಾಗುತ್ತೋ ಅವರೆಲ್ಲ ಲೀಡ್ ಮಾಡ್ಬೋದು, ನೋ ಪ್ರಾಬ್ಲಮ್ ಆ ಥರ.
ಓಕೆ ಸರ್, ಓಕೆ.
ಹ್ಞೂ
ಇದುವರೆಗೆ ಎಷ್ಟು ಆಪ್ರೇಷನ್ಗಳು ಮಾಡಿದ್ದೀರಿ ಸರ್?
ಥೌಸಂಡ್ಸ್ ಮಾಡಿದ್ದೀನಿ sir, joint replacement surgeries many thousands.
ಹ್ಞೂ ಹ್ಞೂ ಓಕೆ.
ಹೌದು ಹೌದು.
ಈ ಒಂದ್ಸಲ ಜಾಯಿಂಟ್ ಪೇನ್ ರಿಪ್ಲೇಸ್ಮೆಂಟ್ಗೆ ಎಷ್ಟು ಅವಧಿ ಬೇಕಾಗತ್ತೆ, ಎಷ್ಟು ದಿನಗಳು ಅವ್ರು ಇರಬೇಕಾಗತ್ತೆ, ಹೇಗೆ ಹೇಗೆ ಶುರು ಆಗುತ್ತೆ ಫಸ್ಟು ಅದು ರಿಪ್ಲೇಸ್ಮೆಂಟ್ಗೆ?
ಈ ಹಾಂ ಹಾಂ ಆ್ಯಕ್ಚುಲಿ ಅದು ರಿಪ್ಲೇಸ್ಮೆಂಟ್ ಅಂದರೆ ನಾನು ಹೇಳ್ದಾಗೆ ಈಗ ಯಾರಾದ್ರು ಮಂಡಿ ನೋವು ಅಂತ ಬಂದರೆ ಫಸ್ಟ್ ಅವ್ರ ಏಜ್ ಮ್ಯಾಚ್ ಮಾಡ್ತೀವಿ, ಅದ್ರ ತಕ್ಕಾಗಿ ನೆಕ್ಸ್ಟ್ ಸಿಂಪಲ್ ಎಕ್ಸ್ರೇ ಮಾಡಿಬಿಟ್ಟು ನೋಡ್ತೀವಿ ಅವ್ರಿಗೆ ವರ್ತ ಏನು ಅನ್ನೋದು.
ಹ್ಞೂ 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 ಹ್ಞೂ
ಆಮೇಲೆ ಆ ಎಕ್ಸ್ರೇನಲ್ಲಿ ಗೊತ್ತಾಗುತ್ತೆ ಅವ್ರ ಡಿಸೆಬಿಲಿಟಿಗೂ ಎಕ್ಸ್ರೇಗೂ ಮ್ಯಾಚ್ ಆಗುತ್ತಾ ಅಂತ.
ಮ್ಯಾಚ್ ಆಗ್ತಾ ಇದೆ ಅಂತ.
ಆರ್ಥ್ರೈಟಿಸ್ ಗ್ರೇಡು ಇದು ಸಿವಿಯರ್ ಗ್ರೇಡ್ ಅಂತ, ಗ್ರೇಡ್ ಫೋರ್ ಬಂದು ಸಿವಿಯರ್ ಗ್ರೇಡ್ ಅಂತೀವಿ.
ಓಕೆ ಸರ್, ಓಕೆ. ಹ್ಞೂ ಹ್ಞೂ
ಒನ್ ಟೂ ತ್ರೀನಲ್ಲಿ ಪೇಷಂಟ್ ಕೇಳಿದ್ರು ಮಾಡಲ್ಲ.
ಹ್ಞೂ ಹ್ಞೂ ಮಾಡಲ್ಲ.
ಹಾಂ, ಗ್ರೇಡ್ ಫೋರ್ ಇರಬೇಕು, ಏಜ್ ಮ್ಯಾಚ್ ಆಗಬೇಕು, ತೀವ್ರವಾಗಿರ್ಬೇಕು, ಆವಾಗಲೇ ಅದು ಸಕ್ಸಸ್ಫುಲ್ ವರ್ತ್ ಅದು.
ಹಾಂ ಹಾಂ, ತುಂಬ ತೀವ್ರವಾಗಿರ್ಬೇಕು ಅದು, ಇಂಟೆನ್ಸಿವ್ ಆಗಿ. ಹಾಂ ಹಾಂ, ಅವ್ರು ನಡಿಯೋಕ್ಕಾಗೋದೇ ಇಲ್ಲಪ್ಪ, ಇನ್ನು ಆಗೋಯ್ತು ಕೂತೇ ಬಿಟ್ಟಿದ್ದೀನಿ ಅಂತಂದಾಗ ಮಾತ್ರ ಅದು ಅದು ಹೆಲ್ತು ಕೂಡ ಮ್ಯಾಚ್ ಆಗಬೇಕು ಅದಕ್ಕೆ.
ಹೌದು, ಹಾಂ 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 ಹೌದು ಹೌದು, ಹೆಲ್ತು ಮ್ಯಾಚ್ ಆಗಬೇಕು.
ತುಂಬ ಫ್ಯಾಟ್ ಇರ್ತಾರೆ ತುಂಬ ಜನ, ಸೊ ಅವ್ರಿಗೆ
ಹೌದು. ಹಾಂ, ಇಲ್ಲ ಹಂಗೆ ತುಂಬ ಒಬೆಸಿಟಿ ಇದ್ರೂ but heart, lung, liver, kidney, brain ಎಲ್ಲ ಚೆನ್ನಾಗಿರುತ್ತೆ.
ಹ್ಞೂ ಕರೆಕ್ಟ್.
ಹಾಂ, ಅಂಥವ್ರಿಗೂ ಮಾಡ್ಬೋದು.
ಹಾಂ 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 ಓಕೆ.
ಈಗ ಇರೋ ಇಂಪ್ಲ್ಯಾಂಟು ಬಾಡಿ ವೆಯ್ಟ್ಗೆ ಏನು ವ್ಯತ್ಯಾಸ ಆಗಲ್ಲ.
ಹಾಂ ಹಾಂ ಹ್ಞೂ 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 ಹ್ಞೂ
ನಾವು ಮಾಡೋ ಟೆಕ್ನಿಕ್ಗೆ, ನಾವು ಮಾಡೋ ಸ್ಕಿಲ್ ಸೆಟ್ಗೆ ಮತ್ತು ಇಂಪ್ಲ್ಯಾಂಟ್ ಡಿಸೈನ್, ಮೆಟಲರ್ಜಿ ಮತ್ತು ಅದರಲ್ಲಿರೋ ಪಾಲಿಎಥಿಲೀನು ಅದೆಲ್ಲ ಬಾಡಿ ವೆಯ್ಟ್ ತಡೆಯುತ್ತೆ ತಡೆಯುತ್ತೆ ಅಷ್ಟು ಚೆನ್ನಾಗಿ.
ಹ್ಞೂ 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 ಓಕೆ, ತಡೆಯುತ್ತೆ.
ನಾನು ನೂರ ಇಪ್ಪತ್ತು ಕೆ ಜಿ ಪೇಷಂಟಲ್ಲೂ ಮಾಡಿದ್ದೀನಿ. ಓಕೆ, ಐವತ್ತು ಕೆ ಜಿ ಪೇಷಂಟಲ್ಲೂ ಮಾಡಿದ್ದೀನಿ.
ಹ್ಞೂ ಹ್ಞೂ
ಆಮೇಲೆ ಅವ್ರದ್ದು ಪಾ ಫಾಲೋ ಅಪ್ ಅಂದರೆ ಅವ್ರ ಸರ್ಜರಿ ಆದಮೇಲೆ ಬಂದು ನಮಗೆ ತೋರಿಸ್ಕೊಂಡು ಇದ್ದಾರೆ ವರ್ಷಾನುಗಟ್ಲೆ, ಐದು ವರ್ಷ ಹತ್ತು ವರ್ಷ ಫಾಲೋ ಅಪ್ ಅವರು ಇದ್ದಾರೆ, ಚೆನ್ನಾಗಿದ್ದಾರೆ, they are happy and comfortable.
ಸೂಪರ್. ಹ್ಞೂ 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 ಓಕೆ ಓಕೆ Okay. ಒಂದ್ಸಲ ಜಾಯಿಂಟ್ ರಿಪ್ಲೇಸ್ಮೆಂಟ್ ಆದಮೇಲೆ ಮತ್ತೇನು ಪ್ರಿಕಾಕ್ಷನ್ ತೊಗೊಳ್ಬೇಕು?
ಹ್ಞೂ
ನೀವೇನೋ ಟ್ಯಾಬ್ಲೆಟ್ಸು ಈ ಥರದ್ದು ಬೇರೆ ಏನಾದ್ರು ಕೊಡ್ತೀರಾ ಅಥವಾ?
ಇಲ್ಲ, ಫಾರ್ ಎಕ್ಸಾಂಪಲ್ ಈಗ ಕಿಡ್ನಿ ಟ್ರಾನ್ಸ್ಪ್ಲಾಂಟ್, ಲಿವರ್ ಟ್ರಾನ್ಸ್ಪ್ಲಾಂಟ್ ಆದಮೇಲೆ ಇಮ್ಯುನೋ ಮಾಡ್ಯುಲೇಟರ್ ಡ್ರಗ್ಸ್ ಎಲ್ಲ ಕೊಡಬೇಕಾಗತ್ತೆ. ಬಟ್ ಇದು ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿ ಮಾಡೋದು ಮೇಯ್ನಾಗಿ ಯಾವ ಟ್ಯಾಬ್ಲೆಟ್ ಕೊಡಬಾರ್ದಂತ.
ಹ್ಞೂ ಹ್ಞೂ ಹ್ಞೂ
ಓಕೆ, ಅಷ್ಟು ಚೆನ್ನಾಗಿ ಆಗೋಗ್ತಾರೆ.
ಓಕೆ ಓಕೆ ಓಕೆ.
ಈಗ ಸುಮ್ಮನೆ ಒಂದು ಸಿಂಪಲಾಗಿ ಅರ್ಥ ಆಗೋಕ್ಕೆ, ಈಗ ಒಂದು ಪೇಷಂಟ್ಗೆ ನಾವೊಂದು ಅರವತ್ತು ವಯಸ್ಸಲ್ಲಿ ಸರ್ಜರಿ ಮಾಡಿದ್ದೀವಿ ಅಂದರೆ ಅವರು ಹೆಚ್ಚು ಕಮ್ಮಿ ಐವತ್ತು ವಯಸ್ಸಲ್ಲಿ ಹೆಂಗಿದ್ರು ಅಷ್ಟು ಚೆನ್ನಾಗಿ ಆಗೋಗುತ್ತೆ, ಅರವತ್ತು ವಯಸ್ಸಿಗೆ ಆಗೋಗುತ್ತೆ.
ಹ್ಞೂ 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 ಹಾಂ, ಅರವತ್ತು ವರ್ಷದಲ್ಲಿ ಇರ್ತಾರೆ ಅವರು.
ಬಟ್ ಅದೇ ಮಸಲ್ಲು, ಲಿಗಮೆಂಟು, ಟೆಂಡನ್ ಅರವತ್ತು ವಯಸ್ಸಿರುತ್ತೆ.
ಓಕೆ ಓಕೆ,
ಸೊ ಅದಕ್ಕೆ ಆ ಹೊಸ ಜಾಯಿಂಟ್ಗೆ ಈ ಏಜ್, ಮಸಲ್ಲು, ಲಿಗಮೆಂಟ್ ಮ್ಯಾಚ್ ಆಗೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಒಂದು ತಿಂಗಳು ಎರಡು ತಿಂಗಳು.
ಕರೆಕ್ಟ್. ಹ್ಞೂ ಹ್ಞೂ ಓಕೆ. ಹಾಗಾದರೆ ಇಲ್ಲಿ ಅರವತ್ತು ವರ್ಷದವರು ಎಂಬತ್ತು ವರ್ಷದ ಥರ ಅವರು ಹೆಲ್ತಿ ಆಗಿರುತ್ತೆ.
ಹೌದು, ಅಂಥವ್ರಿಗೂ ಮಾಡೋದೆ.
ಸೊ ಅಂಥವ್ರಿಗೆ ಏನಾದ್ರು ಮಾಡ್ತೀರಾ?
ಯಾಕಂದರೆ ಅರವತ್ತು ವಯಸ್ಸು ಆದಮೇಲೆ ನಾವು ಅವ್ರದ್ದು ಏಜ್ ಬೈ ನಂಬರ್ ಹೋಗೋದಿಲ್ಲ, ಅವ್ರ ಏಜ್ ಬೈ ಬಯಾಲಜಿ ಹೋಗ್ತೀವಿ.
ಹ್ಞೂ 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 ಹ್ಞೂ
ಈಗ ಹೇಳಿದ್ನಲ್ಲ ನಾನು, ಒಂದು ಪೇಷಂಟ್ ಬಂದರೆ ಅರವತ್ತು ವಯಸ್ಸಾದಮೇಲೆ ಅವ್ರದ್ದು ಬಯಾಲಜಿ ಎಷ್ಟಿದೆ ನೋಡ್ತೀವಿ. ಅಂದರೆ heart, lung, liver, kidney, brain ಎಷ್ಟು ಚೆನ್ನಾಗಿದೆ ಅಂತ ನೋಡ್ತೀವಿ.
ಹ್ಞೂ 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 ಹ್ಞೂ
ಅವ್ರದ್ದು ಮಲ್ಟಿಪಲ್ ಮೆಡಿಕಲ್ ಕಂಡೀಷನ್ ಇತ್ತು ಅಥವಾ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಸರ್ಜರಿ ಆದಮೇಲೆ ಫಿಸಿಯೋಥೆರಪಿ ಮಾಡೋಷ್ಟು ಅರ್ಥ ಆಗ್ತಾ ಇಲ್ಲ ಅಂದರೆ they are already dependent on the family member ಅವ್ರ ಕೇರ್ ಟೇಕರ್.
ಹ್ಞೂ ಕರೆಕ್ಟ್. ಹಾಂ, ಓಕೆ
ಸೊ ನಾವು ಸರ್ಜರಿ ಮಾಡಲಿ ಮಾಡ್ದಿರ ಇರಲಿ, ಅವ್ರ ಕೇರ್ ಟೇಕರ್ ಮೇಲೆ ಡಿಪೆಂಡೆಂಟ್ ಇರ್ತಾರೆ.
ಓಕೆ.
ಅಂಥವ್ರಿಗೆ ಫಿಟ್, ಮೆಡಿಕಲಿ ಫಿಟ್ ಇಲ್ಲದೆ ಇರೋರಿಗೆ ಮಾಡೋದು it's not so advantageous.
ಹ್ಞೂ okay. So ಇದೆಲ್ಲ ಸಮಸ್ಯೆ ಬೇಡ ಅನ್ನೋದಾದರೆ, ಜಾಯಿಂಟ್ ಪೇನ್ ಬೇಡ, ಜಾಯಿಂಟ್ ರಿಪ್ಲೇಸ್ಮೆಂಟ್ ಏನೋ ಬೇಡ ಅನ್ನೋರಿಗೆ ಮೊದಲೇ ಪ್ರಿಕಾಕ್ಷನ್ ಹೇಗೆ ತೊಗೊಂಬಿಡ್ಬೇಕು ಅವರು?
ಹ್ಞೂ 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 ಓಕೆ, ಹೌದು, ಅದೇ ಈಗ ಹೇಳ್ದಂಗೆ ಶುರುನಲ್ಲಿ.
ಹ್ಞೂ
ಸೊ ನೀವು ನಿಮ್ಮ ಜಾಯಿಂಟು ಪ್ರಕೃತಿನಲ್ಲಿ ಆಗಿರೋದು. ಸೊ ಅದು ನಮ್ಮ ರೆಸ್ಟ್ ಆಫ್ the ಲೈಫಿಗೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಚೆನ್ನಾಗಿ ನಿಮ್ಮ ಕೆಪಾಸಿಟಿ ತಕ್ಕಾಗಿ ಫಿಟ್ನೆಸ್ ಮೇಂಟೈನ್ ಮಾಡಬೇಕು.
ಹ್ಞೂ ಹ್ಞೂ
ಆಮೇಲೆ ಅದನ್ನು ಚೆನ್ನಾಗಿ ಯೂಸ್ ಮಾಡಿ ಸವಸ್ಬಿಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಹೆಂಗೆ ಗೊತ್ತಾಗುತ್ತೆ ಅಂದರೆ ನಾನು ಸವಸ್ತಾ ಇಲ್ಲ ಅನ್ನೋದು, ಸವಿಯೋದು ವೇರ್ ಫ್ಯಾಕ್ಟರ್ ಅನ್ನೋದನ್ನು ಇಂಡ್ಯೂಸ್ ಮಾಡಿಲ್ಲ ಅನ್ನೋದು ಹೆಂಗೆ ಗೊತ್ತಾಗುತ್ತೆ ಅಂದರೆ, ನಾವು ಸ್ಟ್ರೈನ್ ಮಾಡ್ಕೊಂಡಾಗ ನೋವು ಬರುತ್ತೆ.
ಹ್ಞೂ
ಆ ನೋವು ಒಂದು ತಿಳಿಯಾದ ನೋವು, ಇನ್ನೊಂದು ತಡ್ಕೊಳ್ಳೋವಂಥ ನೋವು, ಇನ್ನೊಂದು ಬಿದ್ದುಬಿಡೋದು ಅಥವಾ ಕೂತ್ಕೊಂಡ್ಬಿಡೋದು, ಆಮೇಲೆ ಪೇನ್ ಕಿಲ್ಲರ್ ತಗೊಳ್ಳೋವಂಥ ನೋವು.
ಹೌದು. ಹಾಂ ಹಾಂ ಓಕೆ. ನೋ ಓಕೆ
ಸೊ ನಾವು ತಿಳಿಯಾದ ನೋವು ಬಂದಾಗಲೇ ನಾವು ರೆಸ್ಟ್ ತಗೊಂಡು ರೀಸ್ಟಾರ್ಟ್ ಮಾಡಬೇಕು.
ರೀಸ್ಟಾರ್ಟ್ ಮಾಡಬೇಕು.
ಆವಾಗ ಏನಾಗುತ್ತೆ, ಸವಿತನ ಇಂಡ್ಯೂಸ್ ಆಗೋದು ಜಾಯಿಂಟ್ ಮೇಲೆ ಸಾಕಷ್ಟು ಕಮ್ಮಿ ಆಗುತ್ತೆ.
ಹಾಂ ಹಾಂ yes
ಅದೇ ನಾವು ತಡ್ಕೊಂಡು ಮಾಡಿದ್ರೆ ಸವಿತನ ಶುರು ಆಗೋಗಿರುತ್ತೆ.
correct
ಓಕೆ, ಆಮೇಲೆ ಪೇಯ್ನ್ ಕಿಲ್ಲರ್ ತಗೊಂಡು ಮಾಡಿದ್ರೆ ಏನಾಗುತ್ತೆ, ಸೊ ಸಾರಿ, ಇದು ನೋವು ಕಮ್ಮಿ ಆಗುತ್ತೆ, ಸವಿತನ ಶುರು ಆಗಿರುತ್ತೆ.
correct yes ಹ್ಞೂ
ಬಟ್ ಸವಿಯೋದು ನೋವಿಗೂ ಸಂಬಂಧ ಇರಲ್ಲ.
ಹ್ಞೂ
ಅವಾಗ ಏನಾಗುತ್ತೆ, ಜಾಸ್ತಿ ಕೆಲಸ ಮಾಡ್ತೀವಿ, ಅವಾಗ ಇನ್ನೂ ಬೇಗ ಸವ್ದೋಗುತ್ತೆ.
ಓಕೆ ಎಸ್
ಆ ಥರ ಇಷ್ಟು ಈ ಮೂರು ಸ್ಟೇಜ್ ನಾವು ಸ್ವೀಟ್ ಪೇಯ್ನ್ ಅಂದರೆ ತಿಳಿಯಾದ ನೋವು, ನೋವು ತಡ್ಕೊಂಡು ಮಾಡೋವಂಥ ಕೆಲಸ, ಮತ್ತು ಪೇಯ್ನ್ ಕಿಲ್ಲರ್ ತಗೊಂಡು ಮಾಡೋವಂಥ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಈ ಮೂರು ಸ್ಟೇಜಲ್ಲಿ ನಾವು ಯಾವಾಗಲೂ ಸ್ವೀಟ್ ಪೇಯ್ನ್, ತಿಳಿಯಾದ ನೋವಲ್ಲೇ ನಾವು ಮ್ಯಾನೇಜ್ ಮಾಡ್ಕೊಂಬಂದರೆ ನಮ್ಮ ಜಾಯಿಂಟ್ಸ್ನ, ಅದು ನಮ್ಮ ಜೀವನದಲ್ಲಿ ನಾವು ಎಷ್ಟು ದಿನ ಇರ್ತೀವೋ ಅಷ್ಟು ದಿನ ನಮ್ಮ ಜೊತೆ ಇರುತ್ತೆ.
ಇರುತ್ತೆ. ಇವರ ಲೈಫಲ್ಲಿ ಎಲ್ಲ ಆಪರೇಷನ್ ಕೂಡ ಸಕ್ಸಸ್ ಆಗಿರುವಂಥದ್ದು. ಇದು ಯುನೈಟೆಡ್ ಹಾಸ್ಪಿಟಲ್ ಬೆಂಗಳೂರಿನಲ್ಲಿರುವಂಥ ಕೇರ್ ಫಾರ್ ಎಕ್ಸಲೆನ್ಸ್ ಅನ್ನುವಂಥ ಸೆಂಟೆನ್ಸಲ್ಲಿ ಆರಂಭ ಆಗಿರುವಂಥ ಸೂಪರ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್.
ನಮ್ಮ ಹಾಸ್ಪಿಟ್ಲಲ್ಲಿ ಈಗ ಬರೋ ಪೇಷಂಟ್ಸ್ಗೆ ಏನು ಫೆಸಿಲಿಟಿ ಬೇಕು, ಈ ಎಕ್ಸಲೆಂಟ್ ರಿಸಲ್ಟ್ ಬರೋವಂಥ ಈ ಸರ್ಜರಿಗೆ ಅದೆಲ್ಲ ಇದೆ. ಸ್ಟಾರ್ಟಿಂಗ್ ಫ್ರಮ್ the entry, ಇದು ಅಸೆಸ್ಮೆಂಟಲ್ಲಾಗಲಿ, ಒ ಪಿ ಡಿ ಅಸೆಸ್ಮೆಂಟಲ್ಲಾಗಲಿ, ಮೆಡಿಕಲ್ ಫಿಟ್ನೆಸ್ಸಲ್ಲಾಗಲಿ, ಅದು ತಗೊಂಡು ನಾವು ಅನಸ್ಥಿಷಿಯಾ ಚೆಕ್ ಮಾಡಿ, ಅವರು ಅನಸ್ಥೆಟಿಸ್ಟ್ ಟೀಮು ತುಂಬ ಚೆನ್ನಾಗಿದೆ, ಅವರು ಅಸೆಸ್ ಮಾಡಿ.
ಹ್ಞೂ
ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ heart, lung, liver, kidney stable ಆಗಿರೋರನ್ನ stable ಆಗಿ ಸರ್ಜರಿ ಮುಗಿಸಿ ಅವ್ರನ್ನ ವಾಪಸ್ ಮನೆಗೆ ಕಳಿಸೋವಂಥ ಫೆಸಿಲಿಟಿ ಇದೆ. ಆ ರೀತಿಯಲ್ಲಿ ನಮಗೆ we have an excellent operation theatre and also I C U backup.
yes yes
ಇದರಿಂದ ನಮಗೆ ನಾವು ಮಾಡೋ ಸರ್ಜರಿನ ನಾವು ಇದು supra major surgery, sophisticated surgery ಇದ್ದರೂ ಪೇಷಂಟ್ ಮುಗಿಸ್ಕೊಂಡು ಹೋಗಾಗ it look like one simple surgery, they just walked in and walked out ಅಂತ ಅಷ್ಟು ಸುಲಭವಾಗಿ ಮಾಡಿಕೊಡ್ತೀವಿ.
yes sir, thank you so much. ಇದು ಯುನೈಟೆಡ್ ಹಾಸ್ಪಿಟಲ್ ಬ್ಯಾಂಗ್ಳೂರ್.
ಇದು wrightnews.